ಕೆಲಸ ಮಾಡ್ರಿ. ನಮ್ಮನ್ನ ಈ ರಾಜ್ಯದಿಂದ ಕಳಿಸ್ಬಿಡ್ರಿ, ಹೊಟ್ಟೋಗ್ತೀರಿ. ಬೇರೆ ಬೇರೆ ರಾಜ್ಯ ಓಡಿಸ್ಬಿಡ್ರಿ. ನಮ್ಮ ದಲಿತರಿಗೆ ಬೇರೆ ರಾಜ್ಯದಿಂದ ಓಡಿಸ್ಬಿಡ್ರಿ. ನಮ್ಗೆ ಹಕ್ಕಿಲ್ಲ ಬದುಕಕ್ಕಿಲ್ಲಿ. ನಾವ್ ಏನ್ ಕೇಳ್ತಾ ಇದೀವಿ? ನಿಮ್ಮ ಆಸ್ತಿಯಲ್ಲಿ ಪಾಲ್ ಕೇಳ್ತಾ ಇದೀವ? ನಿಮ್ಮ ಸಂಪಾದನೆಯಲ್ಲಿ ಏನಾದ್ರೂ ನಾವು ಪಾಲ್ ಕೇಳ್ತಾ ಇದೀವ? ನಾವು ಕೇಳ್ತಿರೋದು ಕಾನೂನುಬದ್ಧವಾಗಿ ಮುದಿಗೆರೆಗೆ ಯಾವತ್ತು ನೋಟಿಫಿಕೇಶನ್ 1993ರಲ್ಲಿ ಏನ್ ನೋಟಿಫಿಕೇಶನ್ ಆಗಿದೆ, ಅದನ್ನ ನೀವು ಜಾರಿ ಮಾಡಿ. ನೀವು ಅದು ಸರ್ಕಾರ ನಿಮ್ಗೆ ಸಂಬಳ ಕೊಡ್ತದೆ. ನಾವು ರಕ್ತ ಹಾಕಿ ಕೇಳ್ಬೇಕು, ಹೋರಾಟ ಹಾಕಿ ಮಾಡ್ಬೇಕು ನಾವು? ನಿಮ್ ಕೆಲಸ ನೀವು ಮಾಡ್ರಿ. ನೀವು ಕೆಲಸ ಮಾಡೋದಕ್ಕೆ ನಮ್ಮ ಬೆವರು ನೀವು ಸಂಬಳ ಎನ್ಸ್ಕೊಡೋದು ನೀವು. ಇದು ಜಿಲ್ಲಾಧಿಕಾರಿಗಳು ಮಾಡಿರೋದ ಚುನಾವಣೆ, ಇಲ್ಲ ಇವರು ಇವ ಮಾಡಿರೋದ? ಈ ತಾಲೂಕಿನಲ್ಲಿ ಎಲ್ಲಾ ದಲಿತರನ್ನು ಒಟ್ಟುಗೂಡಿಸೋಣ. ಇದೇ ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ಒಂದು ದಿನಾಂಕ ನಿಗದಿ ಮಾಡೋಣ. ನಮ್ಮ ತಾಲೂಕಿನ ದಲಿತರೆಲ್ಲ ಸೇರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮುತ್ತಿಗೆ ಹಾಕಿ ಅಲ್ಲಿ ತೀರ್ಮಾನ ಮಾಡೋಣ. ಅಲ್ಲಿ ತನಕ ಈ ಹೋರಾಟ ನಿಲ್ಲೋದಿಲ್ಲ. ಇವತ್ತು ಏನೇ ಈ ದೌರ್ಜನ್ಯ ನಡೀತದೆ ನಡೀಲಿ ಬಿಡಿ, ಅದಕ್ಕೆ ನಾವು ಕಾಲು ತಲೆಗಿಸ್ಬಿಡ. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ. ದಲಿತ ವಿರೋಧಿ ಮುದಿಗೆರೆ ಪಂಚಾಯತಿ ಗ್ರಾಮಸ್ಥರಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಇಒ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಇಒ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ನಾಯಕರಿಗೆ ಹೇಳಿ ಧಿಕ್ಕಾರ. ಆಮೇಲೆ ಇನ್ನೊಂದು ಮಾತು ಬರ್ತದೆ. ಇವತ್ತು ಏನೇನು ನೀವು ಅಲ್ಲಿ ಆರ್ಗನೈಸ್ ಮಾಡ್ತಾ ಇದ್ರ ನಾಯಕರುಗಳೇ, ಬರ್ತೀರಾ ತಾವುಗಳು, ಎಲೆಕ್ಷನ್ ಅಲ್ಲಿ ಬರ್ತೀರಾ, ನಮ್ ಕೈಕಾಲು ಹಿಡಿತೀರಾ, ಅವತ್ತಿನ ದಿವಸ ನಮ್ಮ ಪವರ್ ಅನ್ನು ನಾವು ನೋಡಿಸ್ತೀರಿ. ಇದು ಮರಿಬೇಡಿ. ಬೈಕಲ್ಲೇ ನಮ್ಮ ಪಕ್ಕ ಕುಡಿಸ್ಬಿಟ್ಟ ರಾಜು ನಮ್ಮನು ನಮ್ಮ ಸೋದರ ಬೆಣ್ಣೆ ಬಿಸ್ಕೆಟ್ ಹಾಕ್ತಾ ಇದ್ರಿ. ಇನ್ಮೇಲೆ ನಾನು ನಿಮಗೆ ಕೊಡ್ತೀನಿ ಏನಂತ ಅಂದ್ಬಿಟ್ಟು ನಮ್ಮ ಪವರ್ ನಾವು ನೋಡ್ತೀವಿ. ಇನ್ಮೇಲೆ ನಮ್ಮ ಪವರ್ ಹೆಂಗ್ ಮಾಡ್ಬಿಡ್ತೀರಿ ನೋಡೇ ಬಿಡ್ತೀನಿ ನಾನು ಸಹ. ನೀವು ಅರ್ಥ ಆಗುತ್ತಾರೆ ಇಷ್ಟು ಹೇಳ್ತಾ ಇದ್ದು ನಾವು ఎప్పుడు చూపుతాం పవర్? మన ఇంతకు వస్తారు మన కాలు పట్టుకోనికే ఆ పొద్దున చూపించాల పవర్. వస్తారు, టిపిఎస్కి వస్తారు, జెడ్పీకి వస్తారు. ఆ పద్నాడు మనకి ఎవరెవరు విరోధం చేసినాడో ఆ పది మన కౌంటర్ ఛాలెంజ్. ఆ పద్ధతి పవర్ మంది.
అంతా ఒకటైపోయా.